ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಚಿರತೆಯಿಂದ ಜಾನುವಾರುಗಳನ್ನು ರಕ್ಷಿಸಿಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮಾನವ ಚಿರತೆ ಸಂಘರ್ಷವನ್ನು ಕಡಿಮೆಗೊಳಿಸಲು ಜಾನುವಾರುಗಳ ಮಾಲೀಕರು ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕು. ಚಿರತೆಗಳು ಒಳಗೆ ಜಿಗಿಯದ ಹಾಗೆ ಜಾನುವಾರು ಕೊಟ್ಟಿಗೆಗಳು ಕನಿಷ್ಠ 2 ಮೀಟರ್ನಷ್ಟು ಎತ್ತರವಿರಬೇಕು. ಕೊಟ್ಟಿಗೆ ಅಥವಾ ದೊಡ್ಡಿಯ ಮೇಲ್ಭಾಗ ಆಕಾಶಕ್ಕೆ ತೆರೆದಿದ್ದರೆ ಕೊಟ್ಟಿಗೆಯ ಮೇಲೆ ಮುಳ್ಳಿನ ಸಾಲನ್ನು ಕಟ್ಟಿ. ಹಳೆ ಸೀರೆ, ಪಂಚೆ ಇನ್ನಿತರ ಬಟ್ಟೆಗಳನ್ನು ಬೇರೆಯ ಮೇಲೆ ಕಟ್ಟಿದರೆ ಚಿರತೆಗಳಿಗೆ ಜಾನುವಾರುಗಳು ಕಾಣುವುದಿಲ್ಲ ಮತ್ತು ಅದೊಂದು ತಡೆಗೋಡೆಯ ಹಾಗೆ ಕಾರ್ಯನಿರ್ವಹಿಸುತ್ತದೆ. ದೊಡ್ಡಿ ಮಾಡಲು ಚೈನ್ ಲಿಂಕ್ ಮೆಶ್ ಉಪಯೋಗಿಸಿದರೆ ಮೆಶ್ನ ಅಗಲ 15 ಸೆಂಟಿಮೀಟರ್ ಮತ್ತು ಲಂಬ 7ರಿಂದ 8 ಸೆಂಟಿಮೀಟರ್ಗಿಂತ ಕಡಿಮೆ ಇರಬೇಕು. ದೊಡ್ಡಿ ಅಥವಾ ಕೊಟ್ಟಿಗೆಯ ಸುತ್ತಮುತ್ತಲು ಪೊದೆಗಳನ್ನು ತೆಗೆದು ಚೊಕ್ಕಟವಾಗಿಟ್ಟುಕೊಳ್ಳಬೇಕು. ಯಾವುದೇ ದೊಡ್ಡ ಮರಗಳು ಅಥವಾ ಮರಗಳ ರೆಂಬೆಗಳು ಕೊಟ್ಟಿಗೆಯ ಪಕ್ಕದಲ್ಲಿ ಅಥವಾ ಕೊಟ್ಟಿಗೆಯೊಳಗೆ ಬಾಗದ ಹಾಗೆ ನೋಡಿಕೊಳ್ಳಬೇಕು. ಇದನ್ನು ಹತ್ತಿ ಚಿರತೆಗಳು ಕೊಟ್ಟಿಗೆಯೊಳಗೆ ಬರಲು ಪ್ರಯತ್ನಿಸಬಹುದು. ಕೊಟ್ಟಿಗೆಯನ್ನು ಮನೆಯ ಹತ್ತಿರವೇ ಮಾಡಿಕೊಳ್ಳಬೇಕು. ಕೊಟ್ಟಿಗೆ ಅಥವಾ ದೊಡ್ಡಿಯಲ್ಲಿರುವ ಯಾವುದೇ ದೊಡ್ಡ ತೂತನ್ನು ಕಲ್ಲು ಅಥವಾ ಮುಳ್ಳು ಹಾಕಿ ತಕ್ಷಣವೇ ಮುಚ್ಚಬೇಕು. ರಾತ್ರಿಯ ವೇಳೆ ಆದಷ್ಟು ಕೊಟ್ಟಿಗೆಯಲ್ಲಿ ದೀಪವಿರಬೇಕು. ಕೊಟ್ಟಿಗೆಯಲ್ಲಿ ರಾತ್ರಿಯ ವೇಳೆ ಕಡಿಮೆ ಬೆಲೆಯ ರೇಡಿಯೋ ಅಥವಾ ಇತರ ಸಂಗೀತ ಉಪಕರಣಗಳನ್ನು ಉಪಯೋಗಿಸಿ ಸಂಗೀತ ಹಾಕಿದರೆ ಚಿರತೆಗಳು ಆ ಪ್ರದೇಶದಿಂದ ದೂರವಿರುತ್ತವೆ. ಕೊಟ್ಟಿಗೆ ಅಥವಾ ದೊಡ್ಡಿಯ ಮೇಲೆ ಹಳೆಯ ಬಟ್ಟೆ, ಚೀಲ ಕಟ್ಟಿದರೆ ಗಾಳಿಗೆ ಬಟ್ಟೆ ಹಾರಾಡಿದಾಗ ಅಲ್ಲಿಗೆ ಚಿರತೆಗಳು ಬರಲು ಹೆದರುತ್ತವೆ. ಚಿರತೆಯಂತಹ ಪ್ರಾಣಿಗಳನ್ನು ತಡೆಯುವ ಶಬ್ದ ಮತ್ತು ಬೆಳಕಿನ ಸಾಧನಗಳನ್ನು ಕೊಟ್ಟಿಗೆಯ ಹತ್ತಿರ ಅಳವಡಿಸಬೇಕು. ಅಂದರೆ ಆನೈಡರ್ ಶಬ್ದ ಸಾಧನ ಹಾಗೂ ಫಾಕ್ಸ್ಲೈಟ್ ಬೆಳಕಿನ ಸಾಧನಗಳನ್ನು ಅಳವಡಿಸಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.